Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಏನಂದರೆ ಇವತ್ತು ನಾನು ರೆಡಿ ಆಗಿದ್ದೀನಿ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು, ಎಲ್ಲಿ ಯಾವ ಜಾಗನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ ಅಂದ್ಬಿಟ್ಟು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಎಲ್ಲಿ ಹೋಗ್ತಿದ್ದೀವಿ ಅಂತ ಗೊತ್ತಾಗುತ್ತೆ. ಹಾಗೆ ನನ್ನ ಚಾನಲ್ @hemakumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ವಿಡಿಯೋನ ಫುಲ್ ನೋಡಿ, ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವಾಗ ನೀವು ನೋಡ್ಬೋದು, ನಾವು ಬಂದಿದ್ದೀವಿ ಅಕ್ಕಯ್ಯಮ್ಮ ಬೆಟ್ಟ ಅಂತ ಹೇಳ್ಬಿಟ್ಟು. ಅಕ್ಕಯ್ಯಮ್ಮ ಬೆಟ್ಟ ಅಂತ ಹೇಳಿ ಫೇಮಸ್. ಯಾಕಂದರೆ ಇಲ್ಲಿ ತುಂಬ ಜನರು ಕೂಡ ಇರ್ತಾರೆ. ಆ್ಯಂಡ್ ಏನಕ್ಕೆ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀವಿ, ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ತುಂಬ ಜನ, ತುಂಬ ರಶ್ ಇತ್ತು. ಯಾಕಂದರೆ ಹಳೆ ದಿನ ಆಗಿರೋದ್ರಿಂದ ಈ ದಿನಗಳಲ್ಲಿ ತುಂಬ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ್ಯಂಡ್ ತುಂಬ ಜನ ಏನು ಹರಕೆ ಇದೆ ಅದನ್ನೆಲ್ಲ ತೀರಿಸ್ಕೊಳೋದಕ್ಕೋಸ್ಕರ ಹರಕೆ ಎಲ್ಲ ಇವಾಗನೇ ದೇವ್ರಿಗೆ ಸಮರ್ಪಿಸ್ಬಿಡ್ತಾರೆ. ಆ್ಯಂಡ್ ಈ ಟೈಮಲ್ಲಿ ತುಂಬ ಜನ ಇರ್ತಾರೆ. ಸೊ ಏನಂದರೆ ಇವಾಗ ನೀವು ನೋಡ್ಬೋದು ತುಂಬ ರಶ್ ಇತ್ತು ನಾವು ಹೋದಾಗ ಕೂಡ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ತೊಟ್ಟಿಲು ಬಾವಿ ಅಂತ ಹೇಳ್ತಾರೆ, ಮತ್ತು ಕಲ್ಯಾಣಿ ಅಂತಲೂ ಹೇಳ್ತಾರೆ. ಅದೊಂದು ಇದೆ. ಅದೇನಕ್ಕಿದೆ ಅಂತ ಹೇಳಿದ್ರೆ, ಇಲ್ಲಿ ಮಕ್ಕಳಾಗದವ್ರಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ಬಿಟ್ಟು ವಿಶೇಷ ಇದೆ. ಏನಂದರೆ ಈ ಬಾವಿಯಲ್ಲಿ ಅಥವಾ ಕಲ್ಯಾಣಿಯಲ್ಲಿ ಮುಳುಗಿದ್ರೆ ಏನಂದರೆ ಮಕ್ಕಳಾಗದವ್ರಿಗೆ ಮಕ್ಕಳು ಆಗದೇ ಇರೋವಂಥ ಏನು ಸಮಸ್ಯೆ ಇದೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳಿ ದೇವಿ ಕೃಪೆ ಇದೆ ಅಂತ ಹೇಳ್ಬಿಟ್ಟು ನಂಬ್ತಾರೆ. ಆ್ಯಂಡ್ ಅಷ್ಟೇ ಅಲ್ಲ, ಮದುವೆ ಆಗದವ್ರಿಗೆ ಮದುವೆ ಆಗುತ್ತೆ ಅಂತಲೂ ಇದೆ. ಆ್ಯಂಡ್ ಏನಂದರೆ ಹುಷಾರಿದ್ದವ್ರಿಗೆ ಹುಷಾರಾಗ್ತಾರೆ ಅಂತೆಲ್ಲ ಹೇಳ್ಬಿಟ್ಟು ಇಲ್ಲಿ ನಂಬ್ತಾರೆ ಜನ. ಆ್ಯಂಡ್ ಪ್ರತೀತಿ ಇದೆ. ಈ ದೇವಸ್ಥಾನ ಚೋಳರ ಕಾಲದಲ್ಲಿ ನಿರ್ಮಾಣವಾಗಿರುತ್ತದೆ. ಈ ದೇವಸ್ಥಾನಕ್ಕೆ 700 ವರ್ಷದ ಇತಿಹಾಸ ಇದೆ ಅಂತ ಇವಾಗ ಅಲ್ಲಿ ಏನು ರೆಕಾರ್ಡ್ಸ್ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ದೀಪದ ಆರತಿ, ತಂಬಿಟ್ಟಿನ ಆರತಿ ಎಲ್ಲ ಮಾಡ್ಕೊಂಡು ಬರ್ತಾರೆ, ಬೆಲ್ಲದ ಆರತಿ ಎಲ್ಲ. ಆ್ಯಂಡ್ ರಾಜ್ಯದ ಮೂಲೆ ಮೂಲೆಗಳಿಂದನೂ ಈ ದೇವಸ್ಥಾನಕ್ಕೆ ಬರ್ತಾರೆ. ಇದಿರೋದು ಬೆಂಗಳೂರಲ್ಲಿ ಇರುವಂಥ ದೇವಸ್ಥಾನ. ನೀವು ನೋಡ್ಬೋದು, ಇದು ಮುನೇಶ್ವರ ದೇವಸ್ಥಾನ. ಮುನೇಶ್ವರ ಸ್ವಾಮಿ ಇದು ಏನು ದೇವಸ್ಥಾನ ಇದೆ ಅದಿದು. ಸೊ ಇಲ್ಲಿ ಜನಗಳಂದರೆ ತುಂಬ ಜನ ಇರ್ತಾರೆ ಯಾವಾಗೂ. ತುಂಬ ಹರಕೆಗಳೆಲ್ಲ ಹೊತ್ಕೊತಾರೆ. ಹರಕೆ ಎಲ್ಲ ಹೊತ್ಕೊಂಡು ಆ ದೇವರಿಗೆ ಏನು ಮರಿ ಹೊಡಿಯೋದಾಗಿರ್ಬೋದು, ಕೂದಲು ಕೊಡೋದಾಗಿರ್ಬೋದು, ಇದೆಲ್ಲ ಮಾಡ್ತಾರೆ. ಆ್ಯಂಡ್ ಏನು ಅವ್ರು ಅಂದ್ಕೊಂಡಿರ್ತಾರೆ ಅದು ಆದಮೇಲೆ ಬಂದು ಇಲ್ಲೇ ಕೋಳಿ ಅಥವಾ ಮರಿ ಹೊಡಿಯೋದು ಎಲ್ಲ ಮಾಡ್ತಾರೆ. ಮರಿ ಎಲ್ಲ ಹೊಡೆದು ಅಲ್ಲೇ ಮಾಡಿ ತಿಂದು ಎಲ್ಲ ಬರ್ತಾರೆ. ಆ್ಯಂಡ್ ಅಷ್ಟೇ ಅಲ್ಲ, ಇಲ್ಲಿ ಹರಕೆ ಇದ್ದವರು ಏನು ಮುಡಿ ಕೊಡೋದಂತ ಏನು ಹೇಳ್ತಾರಲ್ವ, ಅದು ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ನೋಡ್ಬೋದು, ಇದು ಗಂಗೆ ಆಗಿರೋದ್ರಿಂದ ಗಂಗಾ ಮಾತೆಗೆ ಇಲ್ಲಿ ಪಚ್ಚೆ ಅಂತ ಏನು ಇಡ್ತಾರೆ ಅಂತಾರಲ್ವ, ಅದು ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ಇಡ್ತಾರಲ್ವ, ಇದು ಪಚ್ಚೆ ಇಡೋದು ಅಂತ ಹೇಳ್ತಾರೆ. ಅಲ್ಲೇ ಸ್ನಾನ ಮಾಡ್ಕೊಂಡು ಬಂದು ನೀರಲ್ಲಿ ಮುಳುಗೆದ್ದು ಬಂದು ಆ ಆ ಮಡಿ ಬಟ್ಟೆಯಲ್ಲೇ ಬಂದು ಇಲ್ಲಿ ಪಚ್ಚೆ ಅಂತ ಏನು ಅದನ್ನು ಪಚ್ಚೆ ಅಂತ ಏನು ಇಡ್ತಾರಲ್ವ, ಅದನ್ನು ಇಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ಮಕ್ಕಳಿಗೆ ತುಂಬ ವಿಶೇಷವಾಗಿ ಮಕ್ಕಳಿಗೆ ಏನು ಮಕ್ಕಳಾಗದವರು ಏನು ಮಕ್ಕಳಾಗಲಿ ಅಂತ ಹರಕೆ ಹೊತ್ಕೊಂಡು ಇಲ್ಲಿ ನೀರಲ್ಲಿ ಮುಳುಗಿ 3 ಸಲ ಅದೆಲ್ಲ ಮಾಡ್ಕೊಂಡು ಹೋಗ್ತಾರಲ್ವ, ಅವ್ರಿಗೆ ಮಕ್ಕಳಾದ್ಮೇಲೆ ಆ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಮುಡಿ ಕೊಡೋ ಅಂಥದ್ದು ನಡೆಯುತ್ತೆ. ಇದು ಇರೋ ಜಾಗ ಎಲ್ಲಿ ಅಂತ ಹೇಳಿದ್ರೆ ಉತ್ತನಹಳ್ಳಿ ಅಕ್ಕಯ್ಯಮ್ಮನ ಬೆಟ್ಟ ಅಂತ ಹೆಸರು, ಬೆಂಗಳೂರು, ಯಲಹಂಕ ತಾಲೂಕು, ಜಾಲ ಹೋಬಳಿ. ಈ ಜಾಗದಲ್ಲಿ ಈ ದೇವಸ್ಥಾನ ಇದೆ. ಯಾರಿಗಾದರೂ ಮಕ್ಕಳಾಗದ ಸಮಸ್ಯೆಗಳು ಮತ್ತು ಏನಾನ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದಲ್ಲಿ, ಏನಾನ ಯಾವ್ದಾನ ಸಮಸ್ಯೆಗಳಿದ್ದಲ್ಲಿ ಇಲ್ಲಿ ಬಂದು ಈ ತಾಯಿಗೆ ಹರಕೆ ಹೊತ್ಕೊಂಡು ಇಲ್ಲಿ ನೀರಲ್ಲಿ ಮುಳುಗಿ ಮುಳುಗಿ ಸ್ನಾನ ಮಾಡಿಕೊಂಡು ಇನ್ನು ದೇವರಿಗೆ ಪ್ರದಕ್ಷಿಣೆ ಹಾಕಿ 9 ಸುತ್ತು ದೇವಸ್ಥಾನವನ್ನು ಸುತ್ತಿ ಆ ನಂತರ ದೇವರ ದರ್ಶನ ಮಾಡಿದ್ರೆ ಇಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಮುಡಿ ಕೊಡ್ತಾರಲ್ವ, ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಮಾತೃಕೆಯರ ದೇವಸ್ಥಾನ ಬ್ರಾಹ್ಮಿ, ಮಹೇಶ್ವರಿ, ವೈಷ್ಣವಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂತ ಸಪ್ತಮಾತೃಕೆಯರು 7 ಜನ ಅಮ್ಮನವರು.
ಹಾಂ.
ಇಲ್ಲಿ ಬಹಳ ಪ್ರತೀತಿ ಏನು ಅಂದರೆ ಈ ದೊಣೆ, ಇದನ್ನು ಕಲ್ಯಾಣಿ ಅಂತ ಹೇಳ್ತಾರೆ.
ಹಾಂ.
ಇಲ್ಲಿ ಸ್ನಾನ ಮಾಡಿ ಅವರ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋಕೆ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಸಂತಾನ ಇಲ್ಲದೆ ಇರೋರಿಗೆ ಸಂತಾನ, ಮದುವೆ ಇಲ್ಲದೆ ಇರೋರಿಗೆ ಮದುವೆ, ಬೇರೆ ಥರದ ರೋಗ ರುಜಿನಾದಿಗಳು, ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಇಲ್ಲಿ ಒಂದು 3 ವಾರ, 5 ವಾರ, 7 ವಾರ, 9 ವಾರ, 11 ವಾರ ಈ ಥರ ಮಾಡಿ ಸ್ನಾನ ಮಾಡಿ ಅಮ್ಮನವ್ರ ಪ್ರದಕ್ಷಿಣೆ ಮಾಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋದು ಒಂದು ಕಾಲದಿಂದಲೂ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ ಈ ಒಂದು ಮಹತ್ವ. ಅಲ್ಲಿ ಮುನೇಶ್ವರ ಸ್ವಾಮಿ, ಮುನೇಶ್ವರ ಕ್ಷೇತ್ರ ಪಾಲಕ ಸ್ವಾಮಿ.
ಹಾಂ.
ಈ ಎರಡು ದೇವಸ್ಥಾನಗಳು ಬಹಳ ಪುರಾತನವಾಗಿದೆ. ಮೇಲ್ಗಡೆ ಒಂದು ಭೀಮೇಶ್ವರನ ದೇವಸ್ಥಾನ ಇದೆ.
ಹ್ಞೂ.
ಅದಾದಮೇಲೆ ಹೊಸ ಹೊಸ ದೇವಸ್ಥಾನಗಳು ಆಗಿದೆ. ಆಯ್ತಾ? ಇದು ಇಲ್ಲಿನ ಒಂದು ಮಹತ್ವ.
ಸರಿ. ಅದೇ ಕಾಮನ್ ಹುಣ್ಣಿಮೆದು ಹೇಳಿದ್ರಲ್ಲ.
ಹೋಲಿ ಹಬ್ಬದಿಂದ ಹಿಡಿದು ಉಗಾದಿ ಅಮಾವಾಸ್ಯೆವರೆಗೂ ಇಲ್ಲಿ 2 ಮಂಗಳವಾರ, 2 ಶುಕ್ರವಾರ, 2 ಭಾನುವಾರ ಜಾತ್ರೆ ನಡೆಯುತ್ತೆ.
ಹಾಂ.
ಈ ಜಾತ್ರಾ ಕಾಲದಲ್ಲಿ ವರ್ಷದ ಒಂದು ಪ್ರಾರಂಭ ಆಗೋದಕ್ಕೆ ಮುಂಚೆ ಹಳೆ ವರ್ಷದ ಲೆಕ್ಕ ಅಂತ ಹೇಳ್ಬಿಟ್ಟು ಎಲ್ಲ ಈ ಒಂದು 15 ದಿನಗಳ ಅವಧಿನಲ್ಲಿ ಎಲ್ಲ ಸುತ್ತಮುತ್ತಲು ಗ್ರಾಮಸ್ಥರು, ಹೊರಗಡೆ ಇರ್ತಕ್ಕಂಥ ಭಕ್ತಾದಿಗಳು ಎಲ್ಲ ಬಂದು ಇಲ್ಲಿ ಜಾತ್ರೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಬಹಳ ಪ್ರಾಚೀನವಾದ ಒಂದು ಪರಂಪರೆಯಾಗಿ ನಡೆದಿದೆ. ಎಲ್ಲರೂ ಇಲ್ಲಿ ಉಟ್ಕೂರು ಕೊಡೋದು, ಅವರ ಹರಕೆ ಏನಿದೆಯೋ ಅದನ್ನೆಲ್ಲ ಆ ಉಗಾದಿ ಒಳಗೆ ತೀರಿಸೋದು ಒಂದು ಪದ್ಧತಿ ಇದು.
ಹಾಂ.
ಅದನ್ನು ಮಾಡ್ಕೊಂಡು ಬಂದಿದ್ದಾರೆ.
ಹಾಂ. ಸರಿ ಸರಿ.
ಇಲ್ಲಿ ಮಂಗಳವಾರ ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಸುಮಾರು ಒಂದು 8-10 ವರ್ಷಗಳಿಂದ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಬರೋ ಭಕ್ತಾದಿಗಳಿಗೆ ಇಲ್ಲಿ ಅನ್ನ ಪ್ರಸಾದ, ಅಮ್ಮನವರ ನೈವೇದ್ಯ ಆದಮೇಲೆ.
ಧನ್ಯವಾದಗಳು ಅರ್ಚಕರೇ, ತಿಳಿಸ್ಕೊಟ್ಟಿದ್ದಕ್ಕೆ ನಮಗೆ ಈ ಕ್ಷೇತ್ರದ ಬಗ್ಗೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಏನಂತ ಹೇಳ್ಬಿಟ್ಟು, ಯಾವ ಥರ ಏನು ಏನು ಈ ದೇವಸ್ಥಾನದ ಮಹಿಮೆ ಅಂತ ಎಲ್ಲ ಹೇಳ್ಬಿಟ್ಟು ಕೇಳಿದ್ರಲ್ಲ, ಯಾವ ಥರ ಅರ್ಚಕರು ಏನೇನು ಹೇಳಿದ್ರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಈ ಥರ ಇರುತ್ತೆ ದೇವಸ್ಥಾನದಲ್ಲಿ. ಆ್ಯಂಡ್ ಇಲ್ಲಿ ಅನ್ನದಾನ ಅಂತ ಹೇಳಿದ್ರಲ್ವ, ನೀವು ನೋಡ್ಬೋದು ಇಲ್ಲಿ ದೇವಸ್ಥಾನಗಳು, ಪುಟ್ಟ ಪುಟ್ಟ ದೇವಸ್ಥಾನಗಳು ತುಂಬ ಇದೆ. ಅದ್ರ ಜೊತೆಗೆ ಇಲ್ಲಿ ಅನ್ನದಾನ ಕೂಡ ನಡೆಯುತ್ತೆ. ಇಲ್ಲಿ ಬರೋ ಅಂಥ ಭಕ್ತಾದಿಗಳಿಗೆ ಏನು ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಇಲ್ಲಿ ಅನ್ನದಾನ ಅನ್ನೋದು ಇರುತ್ತೆ. ಇಲ್ಲಿ ಬಂದು ದರ್ಶನ ಮುಗಿಸ್ಕೊಂಡು ಎಲ್ಲ ಮುಡಿ ಕೊಡೋದಾಗಿರ್ಬೋದು, ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಅನ್ನದಾನ ಇರುತ್ತೆ. ಆ ಅನ್ನದಾನದಲ್ಲಿ ಪ್ರಸಾದವನ್ನು ನಾವು ಸೇವಿಸ್ಬೋದು. ಪ್ರಸಾದವನ್ನು ಎಲ್ರಿಗೂ ಯಾರು ಬೇಕಾದ್ರೂ ಬಂದು ಪ್ರಸಾದ ತೊಗೊಳ್ಬೋದು. ಅದ್ರ ಜೊತೆಗೆ ಕೈಲಾದಂಥ ದಾನವನ್ನು ಕೂಡ ಕೊಡ್ಬೋದು. ಹಣವನ್ನಾದ್ರೂ ಹಾಕ್ಬೋದು ಅಥವಾ ಅಕ್ಕಿ ಬೇಳೆ ಏನು ಬೇಕಾನ ಇಲ್ಲಿ ದಾನ ಕೊಡ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ವ್ಯೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಈ ಬಿಸಿಲಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ ವ್ಯೂ. ನೋಡ್ಬೋದು ನೀವು, ತುಂಬ ಬೆಟ್ಟದ ಮೇಲೆ ಇರೋದ್ರಿಂದ ಇಲ್ಲಿ ಫುಲ್ ಬೆಂಗಳೂರನ್ನೇ ನಾವು ಮೇಲೆ ನಿಂತ್ಕೊಂಡು ನೋಡ್ಬೋದು ಅಂತ ಹೇಳ್ಬೋದು. ಅರ್ಧ ಬೆಂಗಳೂರೇ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಒಳ್ಳೆ ಪ್ರಕೃತಿಯನ್ನು ಇದೆ, ಪ್ರಕೃತಿ ಸೌಂದರ್ಯವನ್ನು, ನೇಚರ್ ಏನಂತ ಹೇಳ್ತೀವಿ, ನೇಚರ್ನ ನೋಡ್ಬೋದು. ಒಳ್ಳೆ ಸೊಗಸಾಗಿದೆ ಇಲ್ಲಿ ಮೇಲೆ ನಿಂತ್ಕೊಂಡು ನೋಡೋದಕ್ಕೆ. ಅಷ್ಟೇ ಅಲ್ಲ, ಇಲ್ಲಿ ಏನು ಫೋಟೋ ಶೂಟ್ ಆಗಿರ್ಬೋದು, ಆ್ಯಂಡ್ ಬೆಟ್ಟ ಹತ್ತೋದು ಕೂಡ ಒಳ್ಳೆ ಟ್ರಕ್ಕಿಂಗ್ ಕೂಡ ಆಗುತ್ತೆ, ಬೆಟ್ಟ ಹತ್ಬೋದು, ಅದೆಲ್ಲ ಇದೆ. ಆ್ಯಂಡ್ ನೀವು ನೋಡ್ಬೋದು ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ನೀವು ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ವೀವ್ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೀವ್ ಇಲ್ಲಿಂದ ನೋಡೋದಕ್ಕೆ. ಏನು ಕೆಳಗಡೆ ಬಿಸಿಲು ಏನಿದೆ, ಆ ಬಿಸಿಲು ಇಲ್ಲಿ ಅಷ್ಟು ಅನಿಸಲ್ಲ. ಮೇಲೆ ಇರೋದ್ರಿಂದ ತುಂಬ ತಣ್ಣಗೆ ಗಾಳಿಯೇ ಬೀಸ್ತಾ ಇರುತ್ತೆ. ಇಲ್ಲಿಗೆ ಮಕ್ಕಳನ್ನ ಫ್ಯಾಮಿಲಿ ಜೊತೆ ಎಲ್ಲ ಬಂದು ಒನ್ ಡೇ ಟ್ರಿಪ್ ಥರನೂ ಬಂದು ಹೋಗ್ಬೋದು. ನಾವು ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಆ ನಂತರ ನಾವು ಹೋಗಿದ್ವಿ ಸಾರಿ ಅಂಗಡಿಗೆ. ಸಾರಿ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಸ್ವಲ್ಪ ಇಲ್ಲಿ ಸೀರೆಗಳನ್ನು ನೋಡಿಕೊಂಡು ಎಲ್ಲ ಮಾಡಿಕೊಂಡು ನಾವು ಒನ್ ಡೇ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದ್ವಿ. ಈ ಥರ ಇತ್ತು ನಮ್ಮ ಈ ದಿನದ ವ್ಲಾಗ್. ಹೇಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ @hemakumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.